ಪ್ರಿಯಾಂಕಾ ಖರ್ಗೆ ಒಬ್ಬ ಮಹಾಮೂರ್ಖ ಶತಮೂರ್ಖ ಯಾಕಂದ್ರೆ ನೆಹರುಗೆ ಬಿ ಏನು ಆರ್ ಎಸ್ ಎಸ್ ಅನ್ನ ನಿಷೇಧ ಮಾಡ್ಲಿಕ್ಕಾಗಲ್ಲ ನೆಹರುಗೆ ನೆಹರುಗೂ ಮಾಡ್ಲಿಕ್ಕಾಗಲಿಲ್ಲ ಇಂದಿರಾ ಗಾಂಧಿಗೆ ಮಾಡಲಿಕ್ಕಾಗಲಿಲ್ಲ ಈ ಬಚ್ಚಾಗ ಏನಾಗ್ತದೆ ಇದೊಂದು ಸುಮ್ಮನೆ ಬಚ್ಚ ಇದು ಸುಮ್ಮನೆ ಏನೋ ಹೇಳ್ತದೆ ಯಾಕಂದ್ರೆ ಮುಸ್ಲಿಮರು ಪಡಿಸ್ಲಿಕ್ಕೆ ಆರ್ ಎಸ್ ಎಸ್ಸನ್ನು ಈ ದೇಶದ ಕಾನೂನಿನ ಅಡಿಯಲ್ಲಿ ನಿಷೇಧ ಮಾಡಲಿಕ್ಕೆ ಎಲ್ಲಿ ಅವಕಾಶ ಇಲ್ಲ ಸುಪ್ರೀಂ ಕೋರ್ಟ್ನಲ್ಲಿ ಕ್ಲಿಯರ್ ಆಗಿ ಜಜ್ಮೆಂಟ್ ಇದೆ ಅದಕ್ಕೆ ಆರ್ ಎಸ್ ಎಸ್ ಅನ್ನೋವಂಥದ್ದು ಸೂರ್ಯಚಂದ್ರ ಅವ್ರಿಗೆ ಭಾರತದಲ್ಲಿ ಇರ್ತದೆ ಒಂದಿಲ್ಲ ಒಂದು ದಿವಸ ಆರ್ ಎಸ್ ಎಸ್ನ ಆಶೀರ್ವಾದ ಮಾರ್ಗದರ್ಶನದಿಂದ ಭಾರತ ಹಿಂದೂ ರಾಷ್ಟ್ರ ಆಗ್ತದೆ ಈ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಮಗನ ಹೆಸರೇನು ರೀ ಯತೀಂದ್ರ ಇನ್ನೊಬ್ಬ ಜತೀಂದ್ರ ಇನ್ನೊಬ್ಬ ಯಾರ ಹರೀಶ್ ಹರಿಪ್ರಸಾದ್ ಹರಿಪ್ರಸಾದ್ ಅವರು ಏನದಲ್ಲ ಪಾಕಿಸ್ತಾನದ ಏಜೆಂಟ್ರಾಗಿ ಕೆಲಸ ಮಾಡ್ತಾರೆ ಈ ರೀತಿ ಹೇಳಿಕೆ ನನಗಂತೂ ಯತೀಂದ್ರ ಏನು ಮಾತಾಡ್ತಾರೋ ಗೊತ್ತೇ ಆಗೋದಿಲ್ಲ ಪುಣ್ಯಾತ್ಮ ಏನು ಮಾತಾಡ್ಬೇಕು ಮೈಸೂರು ಮಹಾರಾಜರಿಗಿಂತ ನನ್ನ ತಂದೆ ಭಾಳ ಶ್ರೇಷ್ಠ ಮೈಸೂರು ಮಹಾರಾಜರು ಸ್ವಂತ ತಮ್ಮ ಬಂಗಾರ ಒತ್ತಿಟ್ಟು ಕೆ ಆರ್ ಎಸ್ ಇವರು ಮೈಸೂರು ಎಲ್ಲ ಪ್ಲಾಟೇ ಹೊಡ್ಕೊಂಡವರು ಆ ಮಹಾರಾಜರಿಗೆ ಇವರಿಗೆ ಹೋಲಿಕೆ ಮಾಡ್ತಾರದ ನೀವು ಅಂತ ಅವ್ರು ಸ್ವಲ್ಪ ಸತಿ ಅನ್ನೋದು ಗೊತ್ತಾಗ್ತದೆ ಅದಕ್ಕೆ ಹರಿಪ್ರಸಾದ್ ಅಂತರು ಏನು ಹೇಳಲಿಕ್ಕೆ ಬೇಡ ಅವನವ್ರಿಗೆ ಏನು ಮಾತಾಡ್ತಾರೋ ಏನು ಅರ್ಥ ಆಗೋದಿಲ್ಲ ಮಾತಾಡಬೇಕು ಕಾನೂನು ಬದ್ಧವಾಗಿ ಹೇಳ್ತಾರೆ ಈ ಆರ್ ಎಸ್ ಎಸ್ನ ನಿಷೇಧ ಮಾಡ್ತ ಮೂರ್ಖರು ಎಷ್ಟು ಮಂದಿ ಹೋಗ್ಯಾರಿಂತವ್ರು ಇವ್ ಪ್ರಿಯಾಂಕಾ ಅಂತರು ಇದಕ್ಕೇನು ಸುಮ್ಮನೆ ಯಾವುದೋ ಕಾರಣದಿಂದ ಅಪ್ಪಗೆ ಏನೋ ಮಾಡೋದಾಗೆಲ್ಲ ರಾಷ್ಟ್ರೀಯ ಅಧ್ಯಕ್ಷ ಅವ್ರ ಅಪ್ಪಗೆ ಏನೋ ಮಾಡೋದಾಗೆಲ್ಲ ಈ ಮಗ ಏನು ಮಾಡ್ತಾನೆ ಇವು ಸುಮ್ಮನೆ ಇವೇನು ಖುಷಿ ಪಡಿಸ್ಲಿಕ್ಕೆ ಇವರೆಲ್ಲ ಖುಷಿ ಪಡಿಸೋದು ಯಾರನ್ನ ಸಾಬ್ರ ಅಟ್ಟೆ ಮುಂದಿನ ಚುನಾವಣೆಯಲ್ಲಿ ಸಾಬ್ರಾಟೆ ಕಾಂಗ್ರೆಸ್ಗೆ ಹಾಕೋದು ಹಿಂದೂಗಳೆಲ್ಲ ಬಿ ಜೆ ಪಿ ಹುಟ್ಟಾಕ್ತಾರೆ ಅಥವಾ ಹಿಂದೂ ಪರವಾಗಿರೋ ಜನರಿಗೆ ಊಟ ಈ ಮಸೂದೆ ಮ್ಯಾಗಿನ ಮೈಕಿಗೆ ಪರ್ಮಿಷನ್ ರೀ ಈ ಮಸೂದೆಗಳು ಕಟ್ಟಾರ ಅವಲ್ಲ ಪರ್ಮಿಷನ್ ಇದ್ದಾವೆ ನೀರಿನ ಟ್ಯಾಕ್ಸ್ ತುಂಬ್ತಾರ ಅವರ ಕರೆಂಟ್ ಟ್ಯಾಕ್ಸ್ ತುಂಬ್ತಾರೆ ಮೊದಲು ಅದನ್ನೆಲ್ಲ ಸರಿ ಮಾಡ್ರಿ ಆರ್ ಎಸ್ ಎಸ್ಸು ಏನು ಅಲ್ಲೇನು ಕಬ್ಜಾ ಮಾಡಿಲ್ಲ ಅಲ್ಲೇನೋ ಒಂದು ಹೊಟ್ಟು ಆರ್ ಎಸ್ ಎಸ್ ಕಾರ್ಯಾಲಯ ಕಟ್ಟಿಲ್ಲ ಒಂದು ತಾಸು ಸಾಯಂಕಾಲ ಒಂದು ಶಾಖೆ ಇರ್ತದೆ ಮುಂಜಾನೆ ಆರಿಂದ ಏಳು ಒಂದು ಶಾಖೆ ಸಾಯಂಕಾಲ ಒಂದು ಶಾಖೆ ಆರಿಂದ ಏಳು ಅಷ್ಟೇ ಅಲ್ಲಿ ಬಂದು ಭಾರತ ಭೂಮಿಗೆ ನಮಸ್ಕಾರ ಮಾಡಿ ನಮ್ಮ ದೇಶದ ಬಗ್ಗೆ ಒಂದು ನಮಸ್ತೆ ಸದಾ ಒತ್ತಿಸಲೇ ಪ್ರಾರ್ಥನೆ ಮಾಡಿ ಹೋಗ್ತಾರೆ ಅವರೇನೇ ಕಬ್ಜಾ ಮುಸ್ಲಿಮಿನ ಏನೋ ಮಾಡಿದ್ದಾರೆ ಎಲ್ಲರೂ ಒಂದು ಕಡೆ ಆರ್ ಎಸ್ ಎಸ್ನವರು ಯಾವುದೋ ಇದು ನಮ್ಮದು ಅಂತೇಳಿ ಏನೋ ತನೇ ಕ್ಲೈಮ್ ಮಾಡ್ಯಾರ ಸರ್ಕಾರ ಜಾಗ ಎಲ್ಲೂ ಇಲ್ಲ ಮೊದಲು ಇವರು ಏನೇ ಏನು ಈ ಜಾಗಗಳ ಬಗ್ಗೆ ಅವ್ರಿಗೆ ನಿಜವಾಗಿ ಇದ್ದರೆ ಮುಸ್ಲಿಮರ ಮಸೂತಿಗಳ ಮೇಲೆ ಏನು ಕಾನೂನು ವ್ಯವಸ್ಥೆ ಇದೆ ಒಂದು ಟ್ಯಾಕ್ಸ್ ತುಂಬುದಿಲ್ಲ ನಮ್ಮ ಹಿಂದೂ ದೇವಸ್ಥಾನ ಎಲ್ಲ ಟ್ಯಾಕ್ಸ್ ತುಂಬೋರು ನಾವೇ ನಮ್ಮೂ ಎಲ್ಲ ಧಾರ್ಮಿಕ ದತ್ತೆಗೆ ಇಲಾಖೆ ಇಲಾಖೆಗೆ ಸಂಬಂಧಪಡ್ತಾವೆ ಮುಸ್ಲಿಮರು ಯಾವುದಾರೇ ಮಸೂತಿ ಆದಾಯ ಏನಾದ್ರು ಸರ್ಕಾರ ತುಂಬುತ್ತಾರೆ ಇವೆಲ್ಲ ಚರ್ಚೆಗಳು ಭಾಳದವ್ರೆ ಅದಕ್ಕೆ ನಾನು ಹೇಳ್ತೀನಿ ಇಂಥ ಮೂರ್ಖ ನಿರ್ಣಯ ಇನ್ನು ಎರಡು ವರ್ಷ ಅಂತ ಹೇಳ್ತೀನಿ ನಾನು ಪ್ರಿಯಾಂಕಾ ಇನ್ನು ಎರಡು ವರ್ಷ ಇನ್ನು ಎರಡು ವರ್ಷ ಮಾತ್ರ ಹಿಂದೂ ಸರ್ಕಾರ ಬರ್ತದೆ ನಿನ್ನ ಸಹೋದರರು ಏನದ್ರಲ್ಲಿ ಅವ್ರು ಬರೋಬರಿ ನಾವು ಮಾಡ್ತೀವಿ